Hello ಎಲ್ರಿಗೂ ನಮಸ್ಕಾರ, welcome back to RaDe Ruchi. ಇವತ್ತು ನಾವು ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡ್ತಾ ಇದ್ದೀವಿ. ಅಂದರೆ ಇದನ್ನು ನಾವು ಬಾಣಲಿ ಶೇಪಲ್ಲಿ ಅದಕ್ಕೆ ಬಾಣಲಿಗೆ ತಟ್ಬಿಟ್ಟು ಮಾಡೋದು. ಸೊ ಆ ರೀತಿಯಾದಂಥ ಅಕ್ಕಿ ರೊಟ್ಟಿ ಮಾಡೋದನ್ನು ನೋಡ್ತಾ ಇದ್ದೀವಿ. ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 2ರಿಂದ 3 ಕಪ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನಿಮಗೆ ಎಷ್ಟು ರೊಟ್ಟಿ ಬೇಕು ಅನ್ನೋದ್ರ ಮೇಲೆ ನೀವು ಹಾಕ್ಕೋಬೋದು. ಅದಾದಮೇಲೆ ತುಂಬ ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ, ಜೀರಿಗೆ, ಉಪ್ಪು, ಹಸಿಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ನಾನಿಲ್ಲಿ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಸಿಟ್ಕೋತಾ ಇದ್ದೀನಿ. ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ಬಾಣಲಿಗೆ ತಟ್ಟುತ್ತಾ ಇರೋದ್ರಿಂದ ಅದು ಗಟ್ಟಿಗಿದ್ರೇ ಒಳ್ಳೆಯದು, ಇಲ್ಲ ಅಂದರೆ ಮೆತ್ತಗಾಗ್ಬಿಟ್ರೆ ತಟ್ಟೋವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಗಟ್ಟಿಯಾಗಿ ನೀವು ಹಿಟ್ಟನ್ನ ಕಲಸಿಟ್ಕೋಬೇಕು. ರೊಟ್ಟಿ ಮಾಡೋದಕ್ಕೆ ನಾನಿಲ್ಲಿ ಈ ರೀತಿ ಅಲ್ಯೂಮಿನಿಯಂ ಬಾಣಲಿಗಳನ್ನೇ ತೊಗೊಂಡಿದ್ದೀನಿ. ಯಾಕಂತಂದರೆ ಇದು ಸ್ಟೀಲ್ ಬಾಣಲಿನಲ್ಲೆಲ್ಲ ಹಚ್ಚಿದ್ರೆ ಬರೋದಿಲ್ಲ, ಮೇ ಬಿ ಕಬ್ಬಣದ ಬಾಣಲೆನಲ್ಲಿ ಬರುತ್ತೆ ಅನಿಸುತ್ತೆ. ನಮ್ಮನೆಯಲ್ಲಿ ಸದ್ಯಕ್ಕೆ ಕಬ್ಬಣದ ಬಾಣಲೆ ನಾನು ಯಾವುದು ತೊಗೊಂಡಿಲ್ಲ, ಹೀಗಾಗಿ ನಾನಿಲ್ಲಿ ಇರೋವಂಥ ಅಲ್ಯೂಮಿನಿಯಂ ಬಾಣಲೆನೇ ಬಳಸ್ತಾ ಇದ್ದೀನಿ. ಈ ರೀತಿ ಹಚ್ಚೋಕ್ಕೂ ಮುಂಚೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಅಂದರೆ ಅದು ಬಿಟ್ಕೊಂಡು ಬರುತ್ತೆ ಆಮೇಲೆ ತೆಗೆಯುವಾಗ, ಇಲ್ಲ ಅಂದರೆ ಫುಲ್ ಬಾಣಲೆಗೆ ಅಂಟ್ಕೊಂಡ್ಬಿಡುತ್ತೆ. ಹೀಗಾಗಿ ನಾವಿಲ್ಲಿ ಸ್ವಲ್ಪ ಮೊದಲು ಎಣ್ಣೆ ಹಚ್ಕೊಂಡು ನಿಮಗೆ ಎಷ್ಟು ದೊಡ್ಡದು ಬೇಕು ರೊಟ್ಟಿ ಅಷ್ಟು ಹಿಟ್ಟು ತಗೊಂಡು ನಾವಿಲ್ಲಿ ಬಾಣಲೆಗೆ ನಿಧಾನವಾಗಿ ತಟ್ತಾ ಹೋಗಬೇಕು. ನೀವಿಲ್ಲಿ ನೋಡ್ಬೋದು ನಾನು ಯಾವ ರೀತಿ ಉಂಡೆ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಉಂಡೆ ಮಾಡಿಕೊಂಡು ಆಮೇಲೆ ಈ ರೀತಿಯ ನಿಧಾನವಾಗಿ ತಟ್ಟಬೇಕು. ಇದನ್ನು ನಾವು ಬಾಣಲೆನಲ್ಲಿ ಈ ರೀತಿ ತಟ್ಟೋವಾಗ ಸ್ವಲ್ಪ ಸಾಫ್ಟಾಗಿ ತಟ್ಟಬೇಕು, ಯಾಕಂದರೆ ತುಂಬ ಗಟ್ಟಿಯಾಗಿ ತಟ್ಬಿಟ್ರೆ ಅದು ಬಾಣಲೆಗೆ ಅಂಟ್ಕೊಂಡ್ಬಿಡತ್ತೆ, ಆವಾಗ ತೆಗೆಯೋವಾಗ ಕಿತ್ತೋಗುತ್ತೆ, ಆವಾಗ ರೊಟ್ಟಿ ನೀಟಾಗಿ ಬುಟ್ಟಿ ಥರ ಬರೋದಿಲ್ಲ. ಹೀಗಾಗಿ ನಾವು ಇದನ್ನು ಸ್ವಲ್ಪ ನಿಧಾನವಾಗಿ ತಟ್ಟಬೇಕು. ಇದನ್ನು ನಾರ್ತ್ ಕರ್ನಾಟಕ ಕಡೆ ಅಥವಾ ಮಹಾರಾಷ್ಟ್ರ ಕಡೆ ತಾಲಿಪಟ್ಟು ಅಂತ ಕರೀತಾರೆ. ತಾಲಿಪಟ್ಟುನಲ್ಲಿ ನಾವು ಎಲ್ಲ ವೆರೈಟಿ ಆದಂಥ ಹಿಟ್ಟನ್ನ ಹಾಕ್ತೀವಿ. ಇಲ್ಲಿ ಅಕ್ಕಿ ರೊಟ್ಟಿ ಆಗಿರೋದ್ರಿಂದ ಬರೀ ಅಕ್ಕಿ ಹಿಟ್ಟು ಮಾತ್ರ ನಾನು ಬಳಸ್ತಾ ಇದ್ದೀನಿ. ಅದನ್ನೇ ನಾವು ಡಿಫ್ರೆಂಟಾಗಿ ಎಲ್ಲ ಹಿಟ್ಟುಗಳನ್ನು ಹಾಕಿ ಬಳಸಿದ್ರೆ ಅದನ್ನು ತಾಲಿಪಟ್ಟು ಅಂತ ಕರಿತೀವಿ. ನೀವಿಲ್ಲಿ ನೋಡ್ಬೋದು ನಾನು ನಿಧಾನವಾಗಿ ತಟ್ಟಿ ಎಷ್ಟು ಅಗಲವಾಗಿ ಅದು ಬಂದಿದೆ. ಇವಾಗ ಇದನ್ನು ಒಲೆ ಮೇಲೆ ಇಟ್ಟು ನಿಧಾನವಾಗಿ ಬೇಯಿಸಿದ್ರೆ ನಮ್ಮ ತಾಲಿಪಟ್ಟು ರೆಡಿ ಆಗತ್ತೆ. ನೀವಿಲ್ಲಿ ನೋಡ್ಬೋದು ನಾನು ಅಕ್ಕಿ ರೊಟ್ಟಿನ ಅಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಪಕ್ಕದಲ್ಲಿ ಒಂದು ಸ್ವಲ್ಪ ಚಟ್ನಿ ಮಾಡ್ಕೊಂಬಿಡೋಣ. ಅಕ್ಕಿ ರೊಟ್ಟಿಗೆ ಚಟ್ನಿನೇ, ಕಾಯಿ ಚಟ್ನಿನೇ ಕಾಂಬಿನೇಷನ್ ಅಲ್ವಾ, ಹೀಗಾಗಿ ಅಕ್ಕಿ ರೊಟ್ಟಿಗೆ ಕಾಯಿ ಚಟ್ನಿ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನಿಲ್ಲಿ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿನ ಈ ರೀತಿ ಮುರಿದು ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು 4 ಕಾಳು ಮೆಂತ್ಯ ಕೂಡ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತೀನಿ.
ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಹುರಿಗಡಲೆ ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಬೆಲ್ಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನಾವು ಸ್ವಲ್ಪ ಮೊದಲಿಗೆ ಮಿಕ್ಸಿ ಮಾಡ್ಕೋಬೇಕು. ಈಗಲೇ ಕಾಯಿ ತುರಿ ಹಾಕಬಾರ್ದು. ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಅರ್ಧ ಆದಮೇಲೆ ಆಮೇಲೆ ತೆಗೆದು ಕಾಯಿ ತುರಿ ಮತ್ತು ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡ್ರೆ ನಮಗೆ ಹೋಟ್ಲಲ್ಲಿ ಹೇಗೆ ತರಿತರಿಯಾಗಿ ಕಾಯಿ ಚಟ್ನಿ ಇರುತ್ತಲ್ವ, ಆ ರೀತಿಯಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸಿ ಮಾಡಿಬಿಟ್ರೆ ಕಾಯಿ ತುರಿ ತುಂಬ ಸಣ್ಣಗಾಗ್ಬಿಡತ್ತೆ, ಆವಾಗ ಅದು ಬೇರೆ ಟೇಸ್ಟು. ಹೀಗಾಗಿ ನೀವು ಈ ರೀತಿ ಫಸ್ಟಿಗೆ ಒಂದು ಸತಿ ಮಿಕ್ಸಿ ಮಾಡಿಕೊಂಡು ಆಮೇಲೆ ನೀವು ಕಾಯಿ ತುರಿ ಮತ್ತು ನೀರನ್ನ ಆ್ಯಡ್ ಮಾಡಿ ಮಿಕ್ಸಿ ಮಾಡಿ ನೋಡಿ. ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಟ್ನಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೇಬೇಕಲ್ವ. ಒಗ್ಗರಣೆಗೆ ಇಲ್ಲಿ ನಾನು ಸಾಸಿವೆ, ಜೀರಿಗೆ, ಇಂಗು, ಅರಿಶಿನ ಬೇಸಿಕ್ ಒಗ್ಗರಣೆನ ಕೊಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ನಮಗೆ ಅಕ್ಕಿ ರೊಟ್ಟಿ ಕೂಡ ರೆಡಿಯಾಗಿದೆ. ನಿಮಗಿಲ್ಲಿ ತೋರಿಸ್ತೀನಿ ನೋಡಿ ಹೇಗೆ ಬೆಂದಿದೆ ಅಕ್ಕಿ ರೊಟ್ಟಿ ಅಂತ. ಇದನ್ನು ನೀವು ಒಂದು ಚಾಕುವಿಂದ ನಿಧಾನವಾಗಿ ಎತ್ಕೊಂಡ್ರೆ ನಿಮಗೆ ಬುಟ್ಟಿ ಥರ ಶೇಪಲ್ಲಿ ಅಕ್ಕಿ ರೊಟ್ಟಿ, ಗರಿ ಗರಿಯಾದಂಥ ಅಕ್ಕಿ ರೊಟ್ಟಿ ರೆಡಿಯಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. Thank you.